ಇನ್ನು ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕದಲ್ಲಿದ್ದರು. ಮೈಸೂರಿನಲ್ಲೊಂದು ಸಮಾವೇಶ, ಮಂಗಳೂರಿನಲ್ಲೊಂದು ರೋಡ್ ಶೋ. ಮೈಸೂರು ಸಮಾವೇಶದಲ್ಲಿ ಈಗ ಮೋದಿಯವರು ಬರೋದಕ್ಕಿಂತ ಮುಂಚೆ ಬೇರೆ ಬೇರೆ BJP ಮುಖಂಡರುಗಳ ಭಾಷಣಗಳಿರ್ತವೆ, ಅದೋಕೆ. ನರೇಂದ್ರ ಮೋದಿಯವರು ವೇದಿಕೆಗೆ ಬಂದ ನಂತರ ನರೇಂದ್ರ ಮೋದಿ ದೇವೇಗೌಡರ ಅಕ್ಕಪಕ್ಕ ಇದ್ದರು, ಕುಮಾರಸ್ವಾಮಿ ಅವರಿದ್ದರು, GT ದೇವೇಗೌಡರಿದ್ದರು. ಒಂದು ರೀತಿ ಮೈತ್ರಿ ಸಮಾಗಮ ಸಮಾವೇಶದ ರೀತಿಯಲ್ಲಿತ್ತದು. ನರೇಂದ್ರ ಮೋದಿ ಅವರನ್ನು ಪಕ್ಕಕ್ಕೆ ಕೂಡಿಸ್ಕೊಂಡು ದೇವೇಗೌಡರು ಮಾತಾಡೋದು. ದೇವೇಗೌಡರ ಮಾತಿಗೆ ತುಂಬ ಜನ, ಈಗ ಅವ್ರ ರಾಜಕೀಯ ವಿರೋಧಿಗಳು ಕೂಡ ಆಶ್ಚರ್ಯ ವ್ಯಕ್ತಪಡೋದು, ಏನು ಸ್ಪಷ್ಟವಾಗಿ ಮಾತಾಡಿದ್ರು, ಹೆಂಗೆ ಮಾತಾಡಿದ್ರು ಅಂತ. ಆ ವಯಸ್ಸಿಗೆ ಇಬ್ಬರು ಹೆಗಲ ಮೇಲೆ ಕೈ ಇಟ್ಕೊಂಡು ನಡ್ಕೊಂಡು ಬಂದು ಕೂತ್ಕೊಂಡಂಥ ದೇವೇಗೌಡರು ಕೈಗೆ ಮೈಕ್ ಬಂದ ಮೇಲೆ ಅವ್ರನ್ನ ವಯಸ್ಸನ್ನೇ ಮರ್ತವ್ರಂಗೆ ಮಾತಾಡಿದ್ರು. ಸಮಾವೇಶದ ನಂತರ ಎಲ್ಲ ಮುಖಂಡರು ಕೈ ಕೈ ಹಿಡ್ಕೊಂಡು ನಿಂತ್ಕೊಂಡು ಒಂದು ಸಂದೇಶ ಕೊಟ್ಟರು. ದೇವೇಗೌಡರು ಹೇಳಿದ್ದೇನು, ಎಕ್ಸ್ಟೆಂಪೋರ್ ಇದು, ಬರೆದು ಕೊಟ್ಟ ಭಾಷಣ ಅಲ್ಲ, ಏನಲ್ಲ, ಕೂತ್ಕೊಂಡು ಸುಮ್ಮನೆ ತಮ್ಮ ಪಾಡಿಗೆ ತಾವು ಮಾತಾಡ್ತಾ ಹೋಗಿದ್ದಷ್ಟೇ. ಗ್ಯಾರಂಟಿಗಳನ್ನು ಕೊಟ್ಟು 136 ಸ್ಥಾನಗಳನ್ನು ಗೆದ್ದ ಮಹನೀಯರು, ಇಬ್ಬರ ಮಹನೀಯರು ಎಲ್ಲದರಲ್ಲೂ ಬಾಚದೆ ಕೆಲಸ. ನೀಡ್ಲೆಸ್ ಟು ಸೇ, ಅವ್ರು ಮಾತಾಡ್ತಾ ಇದ್ದದ್ದು DK Shivakumar ಸಿದ್ದರಾಮಯ್ಯನವ್ರ ಬಗ್ಗೆ. ಇಬ್ಬರ ಮಹನೀಯರು ಎಲ್ಲದರಲ್ಲೂ ಬಾಚೋದೇ ಕೆಲಸ. BDA, BBMP, ನೀರಾವರಿ ಎಲ್ಲದರಲ್ಲೂ ಬಾಚೋದೇ ಬಾಚೋದು, ಬಾಚೋದೇ ಬಾಚೋದು. ಬಾಚಿದ್ದನ್ನು ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢಕ್ಕೆ ಕಳಿಸೋದು, ರಾಜ್ಯದ ಸಂಪತ್ತನ್ನು ಕಳಿಸಿ ಕಳಿಸಿ BJPಯನ್ನು ಸೋಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರು. ನಿನ್ನೆ ಮೈಸೂರಿನ ಸಮಾವೇಶದ ವೇದಿಕೆಯ ಮೇಲೆ ಮಾತಾಡಿದ್ದು. ಅದು ಸಮಾವೇಶ ಮುಗಿದ ಮೇಲಿನ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಡೆಲ್ಲಿ ಇದು ಸಮಾವೇಶದ ಕೊನೆಗಿದು. ಸಮಾವೇಶದ ಆರಂಭದಲ್ಲಿ ಮೋದಿ ಬಂದ ಮೇಲೆ ದೇವೇಗೌಡರು ಮಾತಾಡಿದ್ರು. ದೇವೇಗೌಡರು ಏನೇನು ಮಾತಾಡಿದ್ರು ಅಂತ ಹೇಳಿದೆ. ಅದಕ್ಕೆ DK Shivakumar ಅವ್ರದ್ದು ರಿಯಾಕ್ಷನ್ನು, ಹಾಂ, JCB gift ಕಳಿಸಿದ್ದಾರೆ, ನಾನು ಬಾಚ್ತಾ ಇದ್ದೀನಿ ಅಂತ.
ದೇವೇಗೌಡರ ಕುಟುಂಬದ ಆಸ್ತಿ ಎಷ್ಟು ಅಂತ ಲೆಕ್ಕ ಕೊಡ್ಲಾ? ಬೆಂಗಳೂರು ಸುತ್ತಮುತ್ತ 1,000 ಎಕರೆ ಜಮೀನಿದೆ ಅವರಿಗೆ. ಏನೆಲ್ಲ ಕಡೆ ಕಡಲೆಕಾಯಿ ಆಲೂಗಡ್ಡೆ ಬೆಳೆದಿದ್ರ? ಬೇರೆಯವ್ರ ಬಗ್ಗೆ ಮಾತಾಡುವಾಗ ಎಚ್ಚರ ಇರಬೇಕು. ನಾನು ಜೈಲಿಗೆ ಹೋದಾಗ ಕುಮಾರಸ್ವಾಮಿ ಏನಂದರು? ದುಡ್ಡು ಹೊಡೆದಿದ್ದಾನೆ, ತಿಂದವರು ಅನುಭವಿಸ್ತಾರೆ ಅಂದಿದ್ರು. ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದೀನಿ. ನನ್ನ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ವಿಧಾನಸಭೆಯಲ್ಲಿ ಚರ್ಚೆಗೆ ಬನ್ನಿ. ಹಿಟ್ ಆ್ಯಂಡ್ ರನ್ ಬೇಡ, ಚರ್ಚೆ ಮಾಡೋಣ. ಅವರ ಆಸ್ತಿಯ ಎಲ್ಲ ದಾಖಲೆಗಳನ್ನು ತಗೊಂಡು ಬರ್ತೀನಿ. ನಿಂದೆಷ್ಟು ನಿಮ್ಮ ಅಣ್ಣಂದೆಷ್ಟು ಚರ್ಚೆ ಮಾಡೋಣ ಅಂತ DK Shivakumar ಅವರು. ಕುಮಾರಸ್ವಾಮಿ ಅವರು ಅದಕ್ಕೆ ಕಲ್ಲು ಬಂಡೆ ಕದ್ದು ವಿದೇಶಕ್ಕೆ ಕಳಿಸೋದು ಕಷ್ಟನಾ? DK Shivakumar ಅವರಿಗೆ ನನ್ನೊಬ್ಬಂದೇ ಭಯ. ನಂದು 45 ಎಕರೆ ಆಸ್ತಿ ಇದೆ. ಸಿನಿಮಾ ಡಿಸ್ಟ್ರಿಬ್ಯೂಟರ್ ಆದಾಗ ಸಂಪಾದಿಸಿದ ಆಸ್ತಿ ಅದು. ರಾಜಕೀಯಕ್ಕೆ ಬಂದ ನಾನು ಆಸ್ತಿ ಮಾಡಿಲ್ಲ. 20 ಟನ್ ಕೊಬ್ಬರಿ ಬೆಳೆದಿದ್ದೀನಿ, ಕಲ್ಲಂಗಡಿ ಬೆಳೆದಿದ್ದೀನಿ, ಎಲ್ಲ ವೀಡಿಯೋ ಮಾಡಿ ಇಟ್ಟಿದ್ದೀನಿ. ನಮ್ಮ ತೋಟಕ್ಕೆ ಬಂದು ನೋಡಪ್ಪ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
5 ಗ್ಯಾರಂಟಿಗಳಿಂದ ಈ ರಾಜ್ಯದಲ್ಲಿ 136 ಸ್ಥಾನಗಳನ್ನು ಗೆದ್ದಂತ ಎರಡು ಮಹನೀಯರು. ಬೆಂಗಳೂರು ನಗರ BDA, Bengaluru development authority, Bengaluru corporation, ಅದರ ಜೊತೆಗೆ ಇರಿಗೇಷನ್. ಬಾಚು ಬಾಚು ಬಾಚು. ಮಧ್ಯಪ್ರದೇಶಕ್ಕೆ, ರಾಜಸ್ಥಾನಕ್ಕೆ, ಛತ್ತೀಸ್ಗಢಕ್ಕೆ ನಿಮ್ಮ ಸಂಪತ್ತು, ಕರ್ನಾಟಕ ಜನತೆಯ ಸಂಪತ್ತು. ಈ ಸಂಪತ್ತನ್ನ ಕಳಿಸಿ ಭಾರತೀಯ ಜನತಾ ಪಾರ್ಟಿಯನ್ನ ಸೋಲಿಸಲೇಬೇಕು. INDI.
ಅವ್ರು ನನಗೆ ಗಿಫ್ಟ್ ಕಳ್ಸಿಕೊಟ್ಟಿದ್ದಾರೆ JCB. ಆ JCBಲಿ ಅವ್ರ ಜಮೀನಲ್ಲಿ ನಡೀತಾ ಇದೆ. You please accept the challenge, come to the assembly. ನಿನ್ನ ಆಸ್ತಿ ಇದು, ನನ್ನ ಆಸ್ತಿ ಇದು, ನಾನು ಮಾಡ್ಕೊಂಡಿದ್ದು ಎಲ್ಲ ಡಿಬೇಟ್ ಆಗಲಿ. ನಾನು ತರ್ತೀನಿ ಎಲ್ಲ, ಬೆಂಗಳೂರಲ್ಲಿ ಇರೋದೆಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ತರ್ತೀನಿ. ನಿಮ್ಮ ಫ್ಯಾಮಿಲಿ ಎಲ್ಲ ತರೋಣ. ಅವನು ಯಾರೋ ಗೌರ್ಮೆಂಟ್ ಎಂಪ್ಲಾಯ್ ಇದ್ದ, ಅವ್ನಿಗೆ ಎಷ್ಟಿದೆ, ಈಗ ಎಷ್ಟು ಬಂತು, ಹೆಂಗೆ ಹೆಂಗೆ ಬಂತು, ಅದು ತರೋಣ. ಬೇರೆ ಸುತ್ತಮುತ್ತಲು ಬೆಂಗಳೂರೆಲ್ಲ ತರೋಣ. You please come to the field. ಸುಮ್ಮನೆ ಇಲ್ಲೆಲ್ಲ ಹೋಗಿ ಹಿಟ್ ಆ್ಯಂಡ್ ರನ್ ಮಾಡೋಕೆ ಹೋಗ್ಬೇಡ. Hit and run you are very famous.
ಕಲ್ಲು ಬಂಡೆ ಕದ್ದು ವಿದೇಶಗಳಿಗೆ ಸಾಗಿಸೋದೇ ಕಷ್ಟ ಅಲ್ವಾ? ಎಸ್, ನಂದು 45 ಎಕರೆ ಲ್ಯಾಂಡ್ ಇದೆ, 45-48 ಎಕರೆ ಇದೆ. ನಾನು ಸಿನಿಮಾದಲ್ಲಿ ಹಂಚಿಕೆದಾರನಾಗಿ ಸಿನಿಮಾದಲ್ಲಿ ಸಂಪಾದನೆ ಮಾಡ್ತಾ ಇದ್ದೆ. ಆ ಒಂದು ದಿನದಿಂದ ನಾನು ರಾಜಕಾರಣಕ್ಕೆ ಬಂದಿರಲಿಲ್ಲ. ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ 10 ವರ್ಷದ ಮುಂಚೆ ಆಸ್ತಿ ತಗೊಂಡಿರ್ತಕ್ಕಂಥದ್ದು. ರಾಜಕಾರಣಕ್ಕೆ ಬಂದ ಮೇಲೆ ನಾನೇನು ಆಸ್ತಿ ಮಾಡಿಲ್ಲ. ಬೆಳೆ ಏನು ಬೆಳೆದಿದ್ದೀನಿ ಇವತ್ತು, ತೆಂಗಿನ ಗಿಡ ಏನು ಇಟ್ಟಿದ್ದೀನಿ, ಸುಮಾರು 20 ಟನ್ ಕೊಬ್ಬರಿನ ರೇಟ್ 8,000 ರೂಪಾಯಿ ಇದ್ದು ಮಾರಾಟ ಮಾಡೋದು ಇಟ್ಟಿದ್ದೀನಿ, ಸ್ಟಾಕ್ ಇಟ್ಟಿದ್ದೀನಿ. ಮೊನ್ನೆ ಕಲ್ಲಂಗಡಿ ಹಣ್ಣನ್ನು ಸುಮಾರು 50 ಟನ್ ಬೆಳೆದಿದ್ದೀನಿ. ಎಲ್ಲ ನಾನು ಬೆಳೆದಿರ್ತಕ್ಕಂಥ ಬೆಳೆ ವಿಡಿಯೋ ಮಾಡಿಟ್ಟಿದ್ದೀನಪ್ಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.